ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ಇವಾಗೊಂದು tata magic ಸೇಲಿಗೆ ಬಂದಿದೆ, ಪ್ಯಾಸೆಂಜರ್ ಗಾಡಿ. ಇದು 2013 ಮಾಡಲು ವೀಕ್ಷಕರೇ, ಸಿಂಗಲ್ ಓನರು. ಈ ಗಾಡಿ ಡೀಟೇಲ್ಸ್ ಓನರ್ ತಿಳಿಸಿದ್ದಾರೆ. ಅದಕ್ಕೂ ಮುನ್ನ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ಮತ್ತು ನೀವು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಈ ಗಾಡಿ ಆದಷ್ಟು ಯಾರಿಗಾದರೂ ಇದ್ದ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲಿಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನೀವೇನಾದರೂ ಸೇಲ್ ಮಾಡ್ಬೇಕಂತ ನಿಮಗೇನಾದರೂ ಅನಿಸಿದರೆ ನಿಮ್ಮ ಗಾಡಿ ಫೋಟೋಸ್ನ ಅಥವಾ ಒಂದು ಯಾವ್ದಾದ್ರು ವೀಡಿಯೋ ಇದ್ದರೂ ಅವೆರಡೂ ಸಹ ನಮ್ಮ ವಾಟ್ಸಪ್ ಸಂಖ್ಯೆಗೆ, ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಕಳಿಸಿದರೆ ಸಾಕು ವೀಕ್ಷಕರೇ. ಮತ್ತು ನಾನೇ ನಿಮಗೆ ಕರೆ ಮಾಡಿಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಡೇಟ್ ಮಾಡ್ತೀನಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರಲ್ಲ, ಕನ್ಫ್ಯೂಸ್ ಮಾಡ್ಕೊಂಬಕ್ಕೆ ಹೋಗಬೇಡಿ. ಗಾಡಿ ಓನರ್ ನಿಮಗೆ ವೀಡಿಯೋದಲ್ಲಿ ಲಾಸ್ಟಿಗೆ ಇರುತ್ತೆ ವೀಕ್ಷಕರೇ, ಓಕೆನಾ? ಯಾಕಂದರೆ ತುಂಬ ಜನ ಇದೇ ನಂಬರಿಗೆ ಕರೆ ಮಾಡಿ ಗಾಡಿ ಡೀಟೇಲ್ಸ್ ಕೇಳ್ತಿದ್ದಾರೆ, ಹಾಗಾಗಿ ಹೇಳ್ತಿರೋದು ಅಷ್ಟೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ಈ ಯೂಟ್ಯೂಬ್ ಚಾನಲ್ ಸಂಖ್ಯೆಗೆ ನೀವು ವಾಟ್ಸಪ್ಪಲ್ಲಿ ಫೋಟೋಸ್ ಮತ್ತು ವೀಡಿಯೋಸ್ ಕಳಿಸಿ ಸಾಕು, ಓಕೆನಾ? ಗಾಡಿ ಸೇಲ್ಗಿದ್ರೆ ಮಾತ್ರ, ಓಕೆನಾ? ಈ ಗಾಡಿ ಡೀಟೇಲ್ಸ್ ಬೇಕಂದರೆ ವೀಡಿಯೋ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಅದಾದಮೇಲೆ ನಿಮಗೆ ಓನರ್ ನಂಬರ್ ಸಿಗುತ್ತೆ. ಮತ್ತು ಈ ನಂಬರ್ಗೆ ಕರೆ ಮಾಡಬೇಡಿ, ಯಾಕೆ ಕನ್ಫ್ಯೂಸ್ ಮಾಡ್ಕೊಂಬೇಡಿ ಅಂತ ಹೇಳ್ತಾ ಪದೇ ಪದೇ ಹೇಳ್ತಿದ್ದೇನೆ ಅಷ್ಟೇ. ಇನ್ನು ಈ ಗಾಡಿ ವಿಷಯಕ್ಕೆ ಬರೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಓನರೇ ಒಂದು ಸ್ವಲ್ಪ ಹೇಳಿದ್ದಾರೆ. ಅದೊಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ನೀವು ಸ್ಕಿಪ್ ಮಾಡ್ದಂಗೆ, ಅಂದರೆ ಮುಂದೆ ಮುಂದೆ ಓಡಿಸಿ ನೋಡ್ದಂಗೆ ವೀಡಿಯೋನ ಕೊನೆ ತನಕ ನೋಡಿ. ಓನರು ಫುಲ್ ಡೀಟೇಲ್ಸ್ ಹೇಳಿದ್ದಾರೆ, ಅದಾದಮೇಲೆ ನಿಮಗೆ ಓನರ್ ನಂಬರ್ ಕೂಡ ನಿಮಗೆ ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ.
ನಮಸ್ತೆ.
ಸರ್, ಅದೇ ಒಂದು ಇದು ಕಳಿಸಿದ್ರಿ ಟಾಟಾ ಮ್ಯಾಜಿಕ್ಕು.
ಹಾಂ, tata magic ಹೌದು ಸರ್. 13ದು ಸಿಂಗಲ್ ಓನರ್ ಸರ್.
ಹಾಂ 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 13 ಮಾಡಲಾ?
ಹ್ಞೂ ಸರ್.
ಓಕೆ, ಇನ್ನೂ ಸಿಂಗಲ್ ಓನರಲ್ಲಿ ಇದೆಯಾ?
ಹ್ಞೂ ಸರ್.
ಓಕೆ ಸರ್, ಎಷ್ಟು ಇದೆ ಸರ್ ಗಾಡಿ?
ಅದು 1.50 ನೋಡಿ ಸರ್.
1.50?
ಹಾಂ.
ಇದು 8 ಸೀಟ್ರಾ ಅಥವಾ 5 ಸೀಟ್ರಾ ಸರ್ ಇದು?
ಇದು 7 ಸೀಟರ್ ಸರ್.
7+1?
ಹಾಂ, 7+1 ಸರ್.
ಓಕೆ ಸರ್, ಇದು ಎಲ್ಲೋ ಬೋರ್ಡಲ್ಲ?
ಹಾಂ, ಎಲ್ಲ ಬೋರ್ಡ್ ಸರ್. ಎಲ್ಲ ಪೇಪರ್ಸ್ ಇನ್ನೂ ಒಂದು 4-5 ತಿಂಗ್ಳು ಚಾಲ್ತಿ ಅದಾವೆ ಸರ್.
ಪೇಪರ್ಸ್ ಅಂದರೆ FC insurance, tax ಎಲ್ಲ?
ಹಾಂ, FC ಇನ್ಸೂರೆನ್ಸ್ ಟ್ಯಾಕ್ಸ್ ಎಲ್ಲ ಚಾಲ್ತಿ ಇದೆ ಸರ್. CC ಕಿತ್ತು ಕೊಡ್ತೇವೆ.
ಹಾಂ ಹಾಂ ಹಾಂ
CC condition ಕೊಡ್ತೇವೆ ಸರ್.
ಓಕೆ ಸರ್. ಸರ್, ಇರೋದು ಗಾಡಿ ಎಲ್ಲಿ?
ಲೊಕೇಶನ್ ಗುತ್ಲ ಸರ್.
ಯಾವರು?
ಗುತ್ಲ, ಹಾವೇರಿ ಡಿಸ್ಟಿಕ್ ರೀ, ಹಾವೇರಿ ತಾಲೂಕು ಗುತ್ಲ.
ಹಾಂ ಹಾಂ ಒಟ್ಟು ಹಾವೇರಿ ತಾಲೂಕು. ಅಲ್ಲಿಂದ ಎಷ್ಟು ದೂರ ಆಗುತ್ತೆ ನಿಮ್ಮೂರಿಗೆ?
ಹಾವೇರಿಯಿಂದ 27 kilometre sir.
Okay sir, okay. ಈಗ ಗಾಡಿ ಟಿಂಕರಿಂಗ್ ಏನಾದರೂ ಕೆಲಸ ಇದೆಯಾ?
ಸಣ್ಣ ಪುಟ್ಟ ಅದಾವೆ ಸರ್, ಅತಿ ದೊಡ್ಡದೇನಿಲ್ಲ. ಇಂಜನ್ ಚೆನ್ನಾಗೈತಿ.
ಹಾಂ, ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ ಸರ್.
ಓಕೆ, ಸಣ್ಣ ಪುಟ್ಟವು ಖರ್ಚಿದಾವೆ ಬಾಡಿವು.
ಹ್ಞೂ.
ಓಕೆ ಓಕೆ, ಒಳಗಡೆ ಸೀಟ್ ಕವರು ಅವೆಲ್ಲ ಏನಾದ್ರು ಚೆನ್ನಾಗಿದಾವ?
ಹಾಂ, ಚೆನ್ನಾಗೈತೆ ಸರ್ ಅದು.
ಹಾಂ, ಸೆಟ್ ಏನಾದರೂ ಹಾಕ್ಸಿದಾರಾ ಒಳಗಡೆ?
ಹಾಂ, ಐತೆ, ಸೌಂಡ್ ಸಿಸ್ಟಮ್ ಐತ್ರಿ.
ಓಕೆ ಓಕೆ ಓಕೆ, ಗಾಡಿ ಇರೋದಂದರೆ ಹಾವೇರಿ ತಾಲೂಕಾ?
ಹಾಂ, ಗೊತ್ತಲ್ಲ ರೀ ಸರ್.
ಓಕೆ ಸರ್, ಗಾಡಿಗೆ ಅದು ರೇಟ್ ಏನು ಹೇಳ್ತೀರಿ ಸರ್ ಅದು?
ಅದು ರೇಟ್ ಸರ 1.60 ಹೇಳ್ತೇವೆ ಸರ್ ಫೈನಲ್.
1.60 ಫೈನಲ್ಲ?
ಸ್ವಲ್ಪ ಹ್ಞೂ.
ಹಾಂ ಹಾಂ.
1.60 ಸರ.
ಹ್ಞೂ.
ಸ್ವಲ್ಪ ಬಂದರೆ ಹೆಚ್ಚು ಕಮ್ಮಿ 5-10 ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತೇವೆ ರೀ.
ಹಾಂ, ಅಂದರೆ 1.5 ಮಟ್ಟ ಆಗುತ್ತೆ.
ಹ್ಞೂ ಸರ್.
ಓಕೆ ಓಕೆ, ಇದೇ ನಂಬರಾ ನಿಮ್ಮದು?
ಹಾಂ, ಇದೇ ನಂಬರ್ ಸರ್. ಇನ್ನೊಂದು ನಂಬರ್ ಕೊಟ್ಬಿಡ್ಲೆ ಸರ್, ನಮ್ಮ ಅಣ್ಣಾರ್ದು?
ಯಾವ್ದಾದ್ರು ಒಂದು ಕೊಡಿ, ಯಾಕಂದರೆ ಯಾರಾದರೂ ಕರೆ ಮಾಡಿದ್ರೆ ಬೇಗ ರೆಸ್ಪಾನ್ಸ್ ಮಾಡ್ಬೇಕಷ್ಟೇ.
ಹಾಂ ಸರ, ನಮ್ಮ ಅಣ್ಣಾರು ತೊಗೊಂಬಿಡ್ರಿ ಅದು, ಯಾಕಂದ್ರೆ ಅವರು ಅವರ ಹೊಡ್ಯಾದ್ರಿ ಗಾಡಿ ಅದು.
ಹಾಂ ಹಾಂ ಹಾಂ.
ನಂಬರ್ ಕೊಟ್ಬಿಡ್ತೇನೆ ಸರ್, ಮತ್ತು ಬೇಜಾರಾಗಬೇಡ್ರಿ ಸರ್. ಅವರಿಂದ ಹಾಕ್ತಿದ್ದೆ, ಅವ್ರು ನೀನು ನಾನು ಅವ್ರಿಗೆ ಹಾಕಕ್ಕೆ ಬರಲಿಲ್ಲ ಸರ್ ಯೂಟ್ಯೂಬ್ಗೆ, ಅದಕ್ಕೆ ನಾನು ಹಾಕಿದೆ.
ಓಕೆ, ಏನು ತೊಂದರೆ ಇಲ್ಲ.
ಹ್ಞೂ ಸರ್, ಕೊಳ್ಳಿ ಸರ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ನಿಮಗೆ ಇನ್ನೂ ಏನಾದರೂ ಜಾಸ್ತಿ ಡೀಟೇಲ್ಸ್ ಬೇಕು ಅಥವಾ ಲೊಕೇಶನ್ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಇವಾಗ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕಾಣಿಸ್ತಿದೆಯಲ್ಲ, ಇದು ಈ ಗಾಡಿ ಓನರ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಕರೆ ಮಾಡಿದರೆ ಇನ್ನೂ ಹೆಚ್ಚಿನ ಮಾಹಿತಿ ಅವರು ಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ಹೇಳೋದಾದರೆ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಗಾಡಿ ಫೋಟೋಸ್ನ ವೀಡಿಯೋಸ್ನ ಕಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.